ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯಲ್ಲಿ ಯಾವಾಗಲೂ ಜಣ ಜಣ ಕಾಂಚಾಣದ್ದೇ ಸದ್ದು. 2008ರಲ್ಲಿ ಲಕ್ಷದ ಲೆಕ್ಕದಲ್ಲಿ ಆರಂಭವಾದ ಟೂರ್ನಿಯಲ್ಲೀಗ ಕೋಟಿ ಕೋಟಿಯದ್ದೇ ಆರ್ಭಟವಾಗಿದೆ. ದುಡ್ಡಿನ ಹಿಂದೆ ಬಿದ್ದ ಬಹುತೇಕ ಆಟಗಾರರು ಮನಿ ಫಸ್ಟ್ ಅಂದವರಿದ್ದಾರೆ. ಆದ್ರೆ ಕೆಲವರು ಮಾತ್ರ ದುಡ್ಡಲ್ಲ, ಲಾಯಲ್ಟಿನೇ ಮುಖ್ಯ ಅಂತಿದ್ದಾರೆ. ಆ ಕೆಲವರ ಪಟ್ಟಿಯಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ Suryakumar Yadav, Jasprit Bumrah ಇದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಪ್ರತಿ ಬಾರಿ ಆಕ್ಷನ್ಗೂ ಮುನ್ನ Suryakumar Yadav ಹಾಗೂ ಜಸ್ಪ್ರೀತ್ ಬುಮ್ರಾರನ್ನ ಬೇರೆ ಬೇರೆ ಫ್ರಾಂಚೈಸಿಗಳು ಸಂಪರ್ಕಿಸಿವೆಯಂತೆ. 15 ಕೋಟಿಗೂ ಹೆಚ್ಚು ಸಂಭಾವನೆಯ ಆಫರ್ ಕೂಡ ಮಾಡಿವೆಯಂತೆ. ಆದ್ರೆ ಇವರಿಬ್ಬರು ಮುಂಬೈ ಫ್ರಾಂಚೈಸಿ ಬಿಡಲು ಒಪ್ಪಿಲ್ಲ. ಇದಕ್ಕೆಲ್ಲ ಕಾರಣ Rohit Sharma. Mumbai Indians franchise ಇವರಿಬ್ಬರಿಗೂ ಲೈಫ್ ಕೊಡ್ತು ನಿಜ. ಆದ್ರೆ ಇವರ ಟ್ಯಾಲೆಂಟ್ ಗುರುತಿಸಿ ಬೆಳೆಸಿದ್ದು Rohit Sharma. ಹೀಗಾಗಿಯೇ ರೋಹಿತ್ ಶರ್ಮಾರನ್ನ ಈವರೆಗೂ ನಾವು ಮುಂಬೈ ಇಂಡಿಯನ್ಸ್ ಬಿಡಲ್ಲ ಅನ್ನೋದು ಇವರಿಬ್ಬರ ಮಾತಾಗಿದೆ.